ವಿಜಯನಗರ ಸಾಮ್ರಾಜ್ಯವು ಭಾರತದ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖವಾದ ಸಾಮ್ರಾಜ್ಯಗಳಲ್ಲಿ ಒಂದಾಗಿದೆ. ಇದರ ಸ್ಥಾಪನೆ, ಬೆಳವಣಿಗೆ ಮತ್ತು ಕುಸಿತವು ಅನೇಕ ಕತೆಗಳು ಮತ್ತು ಪಾಠಗಳನ್ನು ಒಳಗೊಂಡಿವೆ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕ ರಾಜ ಮಹಾರಾಜ ಕುರಿತ ಕತೆ ವಿಶೇಷವಾಗಿ ಗಮನಾರ್ಹವಾಗಿದೆ. ರಾಜ ಮಹಾರಾಜ, ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕ ರಾಜ ಮಹಾರಾಜ ಅವರು ಇತಿಹಾಸದಲ್ಲಿ ಹರಿಹರ ಮತ್ತು ಬುಕ್ಕರಾಯರಾಗಿ ಪ್ರಸಿದ್ಧರಾಗಿದ್ದಾರೆ. ಇವರಿಬ್ಬರು ಬಂಗಾಳದ ಕಮತೂರು ಪ್ರದೇಶದಲ್ಲಿ ಜನಿಸಿದರು. ಅವರ ಕುಟುಂಬವು ಕಮತೂರು ರಾಜವಂಶಕ್ಕೆ ಸೇರಿದವರು. ತಮ್ಮ ಯೌವನದಲ್ಲಿ ರಾಜ ಮಹಾರಾಜ ಮತ್ತು ಅವರ ಸಹೋದರ ಬುಕ್ಕರಾಯರು ತಮ್ಮ ಕುಟುಂಬದ ರಾಜಕೀಯ ಹಕ್ಕುಗಳನ್ನು ಪುನಃ ಸ್ಥಾಪಿಸಲು ನಿರ್ಧರಿಸಿದರು. ಹಂಪಿ ಗೆಲುವು. ರಾಜ ಮಹಾರಾಜ ಮತ್ತು ಬುಕ್ಕರಾಯರು ತಮ್ಮ ಸೇನೆಗಳನ್ನು ಸಂಗ್ರಹಿಸಿ ಹಂಪಿ ಪಟ್ಟಣವನ್ನು ಗೆದ್ದು ಅದನ್ನು ತಮ್ಮ ರಾಜಧಾನಿಯಾಗಿ ಸ್ಥಾಪಿಸಿದರು. ಹಂಪಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿ ಬೆಳೆಯಿತು ಮತ್ತು ಇದು ತನ್ನ ವೈಭವದಿಂದ ದೇಶಾದ್ಯಂತ ಪ್ರಸಿದ್ಧಿಯಾಯಿತು. ರಾಜಕೀಯ ಮತ್ತು ಸಾಂಸ್ಕೃತಿಕ ಸಾಧನೆಗಳು. ವಿಜಯನಗರ ಸಾಮ್ರಾಜ್ಯವು ತನ್ನ ಉನ್ನತ ಆಡಳಿತ ವ್ಯವಸ್ಥೆ, ವೈವಿಧ್ಯಮಯ ಸಾಂಸ್ಕೃತಿಕ ಪರಂಪರೆ ಮತ್ತು ವೈವಿಧ್ಯಮಯ ವಾಣಿಜ್ಯ ಸಂಬಂಧಗಳಿಂದ ಪ್ರಸಿದ್ಧಿಯಾಯಿತು. ರಾಜ ಮಹಾರಾಜ ಅವರ ಆಡಳಿತದಲ್ಲಿ ಕೃಷಿ, ವಾಣಿಜ್ಯ, ಶಾಸನ ಮತ್ತು ಕಲೆಯ ಕ್ಷೇತ್ರಗಳಲ್ಲಿ ಮಹತ್ವಪೂರ್ಣ ಬೆಳವಣಿಗೆಗಳು ಕಂಡುಬಂದವು. ಹಂಪಿಯಲ್ಲಿ ನಿರ್ಮಿತವಾದ ದೇವಾಲಯಗಳು, ಕಲಾಕೃತಿಗಳು ಮತ್ತು ವಾಸ್ತುಶಿಲ್ಪವು ಇಂದಿಗೂ ಪ್ರವಾಸಿಗರನ್ನು ಆಕರ್ಷಿಸುತ್ತವೆ. ಕುಸಿತ. ವಿಜಯನಗರ ಸಾಮ್ರಾಜ್ಯವು ತನ್ನ ವೈಭವದ ನಂತರ ಆಂತರಿಕ ಕಲಹಗಳು, ಧಾರ್ಮಿಕ ಸಂಘರ್ಷಗಳು ಮತ್ತು ಹೊರಗಿನ ಆಕ್ರಮಣಗಳಿಂದ ಕುಸಿತಕ್ಕೆ ಒಳಗಾಯಿತು. 1565ರಲ್ಲಿ ನಡೆದ ತಲಿಕೋಟಿ ಯುದ್ಧದಲ್ಲಿ ಸಾಮ್ರಾಜ್ಯವು ಮುಗ್ಗರಿಸಿತು, ಇದರಿಂದ ಹಂಪಿ ನಾಶವಾಯಿತು. ಸಾರಾಂಶ. ರಾಜ ಮಹಾರಾಜ ಅವರ ನಾಯಕತ್ವದಲ್ಲಿ ಸ್ಥಾಪಿತವಾದ ವಿಜಯನಗರ ಸಾಮ್ರಾಜ್ಯವು ತನ್ನ ವೈಭವದಿಂದ ಮತ್ತು ಸಾಂಸ್ಕೃತಿಕ ಕೊಡುಗೆಗಳಿಂದ ಭಾರತದ ಇತಿಹಾಸದಲ್ಲಿ ಅಮೂಲ್ಯ ಸ್ಥಾನವನ್ನು ಗಳಿಸಿದೆ. ಅವರ ಕತೆ ಪ್ರಜ್ಞೆ, ಧೈರ್ಯ.